ನಾನು ಚೇತನ್ ನರಸಿಂಹ. ಈಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಂಬಂಧಪಟ್ಟಂತೆ ಒಂದು ರೀತಿಯಾದಂತಹ ಬಿಗ್ ಬ್ರೇಕಿಂಗ್ ಬರ್ತಾ ಇದೆ, ಅದೇನು ನೋಡ್ಕೊಂಡ್ ಬರೋಣ. ಎಸ್, ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದ್ ಕಡೆ ಬಿಗ್ ಶಾಕ್, ಒಂದ್ ಕಡೆ ಬಿಗ್ ರಿಲೀಫ್. ಅದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್. ಲೋಕಾಯುಕ್ತ ಪೊಲೀಸರಿಗೆ ತನಿಖೆ ಮುಂದುವರಿಸಲು ಸೂಚನೆಯನ್ನ ನೀಡಿರುವಂತದ್ದು ಕೋರ್ಟ್. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈ ಆದೇಶವನ್ನು ನೀಡಿರುವಂತದ್ದು. ಬಿ ರಿಪೋರ್ಟ್ ಬಗ್ಗೆ ಯಾವುದೇ ಆದೇಶವನ್ನ ನೀಡಿಲ್ಲ ಕೋರ್ಟ್. ಮೇ 7ರೊಳಗೆ ಲೋಕಾಯುಕ್ತ ಪೊಲೀಸರು ಅಂತಿಮ ವರದಿಯನ್ನು ಸಲ್ಲಿಸಲು ಸೂಚನೆಯನ್ನ ನೀಡಲಾಗಿದೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರ ಪೀಠದಿಂದ ಮಹತ್ವದ ಸೂಚನೆಯನ್ನ ಈಗಾಗಲೇ ಲೋಕಾಯುಕ್ತ ಪೊಲೀಸರಿಗೆ ರವಾನಿಸಲಾಗಿದೆ. ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯರಿಗೆ ಬಿಗ್ ಶಾಕ್ ಎದುರಾಗಿರುವಂತದ್ದು. ಏನು ಲೋಕಾಯುಕ್ತ ವರದಿಯನ್ನ ಸಲ್ಲಿಸಿತ್ತು, ಆ ವರದಿ ಇನ್ನೂ ಅಪೂರ್ಣ ಅಂತ ಹೇಳಿ ಈಗಾಗಲೇ ಸೂಚನೆಯನ್ನು ನೀಡಿದೆ. ಆದೇಶವನ್ನ ಮುಂದುವರಿಸಿ ಏನು ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಆ ತನಿಖೆಯನ್ನ ಮುಂದುವರಿಸಲು ಆದೇಶವನ್ನ ನೀಡಿದೆ ಕೋರ್ಟ್. ಬಿ ರಿಪೋರ್ಟ್ ಬಗ್ಗೆ ಯಾವುದೇ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಕೋರ್ಟ್ ಬಂದಿಲ್ಲ, ಅಂತಿಮ ತೀರ್ಪನ್ನು ಸಹ ನೀಡಿಲ್ಲ, ತಟಸ್ಥವಾಗಿ ನಿಂತಿದೆ. ಅಂದ್ರೆ ಮೇ 7ರೊಳಗೆ, ಮೇ 7ಕ್ಕೆ ಮತ್ತೆ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಮೇ 7ರೊಳಗೆ ಲೋಕಾಯುಕ್ತ ಅಂತಿಮ ವರದಿ ಕೋರ್ಟ್ ಕೈ ಸೇರಬೇಕು. ಅದಾದ ಮೇಲೆ ನಾವು ಮುಡಾ ಕೇಸ್ ಬಗ್ಗೆ ಒಂದು ಅಂತಿಮ ತೀರ್ಪನ್ನ ಕೊಡಬಹುದು ಅಂತ ಈಗಾಗಲೇ ನ್ಯಾಯಾಧೀಶರು ಈ ಒಂದು ಆದೇಶವನ್ನ ಮಾಡಿರುವಂತದ್ದು. ಪದೇ ಪದೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದ್ ಕಡೆ ನುಂಗಲಾರದ ತುತ್ತು, ನುಂಗಲಾರದ ಏನು ಬಿಸಿ ತುಪ್ಪ ಅಂತ ಹೇಳಿರುವಂತದ್ದು ಮೈಸೂರು ಮುಡಾ ಪ್ರಕರಣ. ಒಂದಲ್ಲ ಒಂದು ವಿಚಾರಕ್ಕೆ ಈ ಒಂದು ಪ್ರಕರಣ ಸದಾ ಸುದ್ದಿಯಲ್ಲಿರ್ತದೆ. ಸಿಎಂಗೆ ಬಿಗ್ ಡೇ, ಬಿಗ್ ಡೇ ಅಂತ ಒಂದು ವಿಚಾರದಲ್ಲಿ ಯಾವಾಗ್ಲೂ ಹೇಳ್ತಾ ಇರ್ತೀವಿ ಮಾಧ್ಯಮದವರು. ಆದ್ರೆ ಇವತ್ತು ಸಹ ಅದೇ ಬಿಗ್ ಡೇ ಎದುರಾಗಿತ್ತು. ಒಂದ್ ಕಡೆ ಬಿಗ್ ಶಾಕ್, ಒಂದ್ ಕಡೆ ತಾತ್ಕಾಲಿಕ ರಿಲೀಫ್ ಅಂತ ಹೇಳ್ಬೋದು. ತಾತ್ಕಾಲಿಕವಾಗಿ ಈಗ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಅನ್ನ ನೀಡಿದ್ದಾರೆ. ಲೋಕಾಯುಕ್ತ ಸಲ್ಲಿಸಿದಂತಹ ಬಿ ರಿಪೋರ್ಟ್ ಏನು, ಇವರು ಅಪರಾಧಿಗಳಲ್ಲ, ಇದರಲ್ಲಿ ಇವರ ಪಾತ್ರಗಳಿಲ್ಲ ಅಂತ ಯಾವ್ಯಾವ ಬಿ ರಿಪೋರ್ಟ್ ಅಲ್ಲಿ ಎಲ್ಲರನ್ನು ಒಳಗೊಂಡಂತೆ ಒಂದು ಬಿ ರಿಪೋರ್ಟ್ ಅನ್ನ ಹಾಕಿದ್ರು ಲೋಕಾಯುಕ್ತ, ಅದು ಸಹ ಅಂತಿಮ ಆಗಿಲ್ಲ, ಅಂತಿಮ ವರದಿಯನ್ನ ತಯಾರಿಸಿಲ್ಲ ಅನ್ನೋ ಒಂದು ಕಾರಣಕ್ಕೆ ಕೋರ್ಟ್ ಅವರಿಗೆ ಮತ್ತೆ ಒಂದು ತನಿಖೆಯನ್ನ ಮುಂದುವರಿಸಲು ಆದೇಶವನ್ನ ನೀಡಿರುವಂತ ಸೂಚನೆಯನ್ನ ನೀಡಿದೆ. ಬಿ ರಿಪೋರ್ಟ್ ಬಗ್ಗೆ ಸದ್ಯಕ್ಕೆ ಯಾವುದೇ ಆದೇಶವನ್ನ ಕೋರ್ಟ್ ತೆಗೆದುಕೊಂಡಿಲ್ಲ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಈ ಒಂದು ನಿರ್ಧಾರವನ್ನ ಮಾಡಿರುವಂತದ್ದು. ಗಜಾನನ ಭಟ್ ಅವರ, ನ್ಯಾಯಮೂರ್ತಿ ಗಜಾನನ ಭಟ್ ಅವರ ಒಂದು ಪೀಠದ ನೇತೃತ್ವದಲ್ಲಿ ಈ ಒಂದು ಆದೇಶ ಹೊರಬಿದ್ದಿದೆ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಸಿಎಂ ಸಿದ್ದರಾಮಯ್ಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಎಸ್, ಏನದು ಮೈಸೂರು ಮುಡಾ ಪ್ರಕರಣಕ್ಕೆ ಈಗ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಬಿ ರಿಪೋರ್ಟ್ ಬಗ್ಗೆ ಸದ್ಯಕ್ಕೆ ಯಾವುದೇ ತೀರ್ಪನ್ನು ಸಹ ಕೋರ್ಟ್ ನೀಡಿಲ್ಲ. ಸಿದ್ದರಾಮಯ್ಯಗೆ ತಾತ್ಕಾಲಿಕ ರಿಲೀಫ್ ನೀಡಿದ ಕೋರ್ಟ್, ತಾತ್ಕಾಲಿಕವಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಅನ್ನ ನೀಡಿರುವಂತದ್ದು. ಬಿ ರಿಪೋರ್ಟ್ ಪ್ರಶ್ನಿಸಿ ಅರ್ಜಿ ಸಲ್ಲಿಸಿದ್ದ ಸ್ನೇಹಮಯಿ ಕೃಷ್ಣ ಅವರು, ಏನ್ ದೂರುದಾರರಿದ್ರು ಸ್ನೇಹಮಯಿ ಕೃಷ್ಣ, ಸಾಮಾಜಿಕ ಹೋರಾಟಗಾರರು, ತನಿಖೆ ಮುಂದುವರಿಸುವಂತೆ ಲೋಕಾಯುಕ್ತ ಪೊಲೀಸರಿಗೆ ಆದೇಶವನ್ನ ನೀಡಲಾಗಿದೆ. ತನಿಖೆಯನ್ನು ಮುಂದುವರಿಸಿ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರ ಪೀಠದಿಂದ ಒಂದು ಮಹತ್ವದ ಸೂಚನೆ ರವಾನೆಯಾಗಿದೆ. ಮೇ 7ಕ್ಕೆ ವಿಚಾರಣೆಯನ್ನ ಮುಂದೂಡಿ ಕೋರ್ಟ್ ಆದೇಶವನ್ನ ಮಾಡಿದೆ. ಅಂದ್ರೆ ಈ ವಿಚಾರಣೆಯನ್ನ ಈ ಲೋಕಾಯುಕ್ತ ಬಿ ರಿಪೋರ್ಟ್ ವಿಚಾರವಾಗಿ ಅಂತಿಮ ವರದಿ ಸಲ್ಲಿಸುವವರೆಗೂ ಸಹ ಮೇ 7ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಮೈಸೂರು ಮುಡಾ ಪ್ರಕರಣಕ್ಕೆ ಬಿಗ್ ಬಿಗ್ ಟ್ವಿಸ್ಟ್ ಅಂತ ಈಗ ತಾನೇ ನಾವು ಆ ಪ್ಲೇಟ್ ಅನ್ನ ಓದ್ತಾ ಇದ್ವಿ. ಅದಾದ ನಂತರ ಮತ್ತೊಮ್ಮೆ ಈ ಒಂದು ಸದ್ಯಕ್ಕೆ ಅಂದ್ರೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ ಸಿಎಂ ಸಿದ್ದರಾಮಯ್ಯ ಅವರಿಗೆ. ತಾತ್ಕಾಲಿಕವಾಗಿ ಒಂಚೂರು ನಿಟ್ಟುಸಿರುಗಳನ್ನ ಬಿಟ್ಕೋಬಹುದು ಈ ಒಂದು ಪ್ರಕರಣದಲ್ಲಿ. ಆದ್ರೆ ಈ ಹಿಂದೆನೂ ಸಹ ಸಾಕಷ್ಟು ವಿಚಾರಣೆಗಳನ್ನು ಎದುರಿಸಿದ ನಂತರನೂ ಸಹ ಒಂದ್ ರೀತಿಯಾಗಿ ತಾತ್ಕಾಲಿಕವಾಗಿ ರಿಲೀಫ್ ಅನ್ನೋ ಒಂದು ವಿಚಾರ ಕೇಳಿ ಬರ್ತದೆ. ಆದ್ರೆ ಅಂತಿಮವಾಗಿ ಯಾವಾಗ ರಿಲೀಫು ಸಿಎಂ ಸಿದ್ದರಾಮಯ್ಯ ಅವ್ರಿಗೆ? ಈ ಪದೇ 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 ಈ ಒಂದು ವಿಚಾರ ರಾಜ್ಯದಲ್ಲಿ ಪ್ರತಿಧ್ವನಿಸ್ತಾ ಇರ್ತದೆ. ಹೈಕೋರ್ಟ್ ಆಗಿರ್ಬೋದು ಮತ್ತೆ ಏನು ಸೆಷನ್ಸ್ ಕೋರ್ಟ್ಗಳಲ್ಲಿ ಅಂದ್ರೆ ವಿಶೇಷ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನಿದೆ, ಇದು ವಿಚಾರಣೆಯನ್ನು ಈಗಾಗಲೇ ಮುಂದೂಡಲಾಗಿದೆ. ಮೇ 7ಕ್ಕೆ ಯಾವ ರೀತಿಯಾದಂತಹ ವಿಚಾರಣೆ ನಡೆಯುತ್ತೆ ಅದನ್ನು ಸಹ ನಾವು ನೋಡ್ಬೇಕಾಗ್ತದೆ.
ಎಸ್, ಸಿದ್ದರಾಮಯ್ಯ ಅವರಿಗೆ ಒಂದ್ ಕಡೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿರುವಂತದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮುಡಾ ಹಗರಣ ಪ್ರಕರಣ ದೊಡ್ಡ ತಲೆನೋವಾಗಿ ಈಗ ಪರಿಣಮಿಸಿದೆ. ಈ ಪ್ರಕರಣ ಸಂಬಂಧ ಲೋಕಾಯುಕ್ತ ಪೊಲೀಸರು ತನಿಖೆ ನಡೆಸಿ ಈಗಾಗಲೇ ಬಿ ರಿಪೋರ್ಟ್ ಅನ್ನು ಸಹ ಸಲ್ಲಿಕೆ ಮಾಡಿದ್ರು. ಆದ್ರೆ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿರುವಂತಹ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ದೂರುದಾರ ಆಗಿರುವಂತಹ, ಅಂದ್ರೆ ಸಾಮಾಜಿಕ ಹೋರಾಟಗಾರರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಏನಂದ್ರೆ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು. ಅದಾದ ನಂತರ ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ ತಕರಾರು ಅರ್ಜಿಯನ್ನು ಕೋರ್ಟು ವಿಚಾರಣೆ ನಡೆಸಿತು. ಅಂದ್ರೆ ಇವತ್ತು ವಿಚಾರಣೆಯನ್ನ ನಡೆಸಿದೆ. ವಿಚಾರಣೆಯನ್ನ ನಡೆಸಿ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿರುವ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ಏನು ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿದ ಏನ್ ತಕರಾರು ಅರ್ಜಿ ಏನಿತ್ತು ಅದಕ್ಕೆ ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆಗಿರುವಂತಹ, ಅಂದ್ರೆ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ಕುರಿತು ಆದೇಶವನ್ನ ಸದ್ಯಕ್ಕೆ ಮಾಡಿಲ್ಲ. ಯಾವುದೇ ಕಾರಣಕ್ಕೂ ಈ ಆದೇಶವನ್ನ ಮಾಡ್ಲಿಕ್ಕಾಗಲ್ಲ. ಮೇ 7ಕ್ಕೆ ಈ ಒಂದು ವಿಚಾರಣೆಯನ್ನ ಕಾಯ್ದಿರಿಸಲಾಗಿದೆ. ತನಿಖೆ ಮುಂದಿರಿಸುವಂತೆ, ಅಂದ್ರೆ ತನಿಖೆಯನ್ನ ಮುಂದುವರಿಸಿ ಅಂತ ಲೋಕಾಯುಕ್ತ ಪೊಲೀಸರಿಗೆ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರ ಪೀಠದಿಂದ ಸೂಚನೆ ಹೋಗಿದೆ. ಇನ್ನು ಒಂದು ಕಡೆ ಇದು ಏನಕ್ಕಪ್ಪ ಸೂಚನೆ ಹೋಗಿದೆ ಅಂತ ಅಂದ್ರೆ ಜಡ್ಜ್ ಹೇಳಿರುವಂತಹ ವಿಚಾರದ ಹಿನ್ನೆಲೆ ಇನ್ನೊಂದು ವಿಚಾರ ಇದೆ. ಜಾರಿ ನಿರ್ದೇಶನಾಲಯ ಕೂಡ ಸಹ ತಕರಾರು ಅರ್ಜಿಯನ್ನ ಸಲ್ಲಿಸಬಹುದು. ಸಲ್ಲಿಸಿದ್ರೆ ಲೋಕಾಯುಕ್ತ ಪೊಲೀಸರ ಅಂತಿಮ ವರದಿ ಬಳಿಕವೇ ನಾವು ಬಿ ರಿಪೋರ್ಟ್ ಬಗ್ಗೆ ಮಾತನಾಡಬೇಕಾಗ್ತದೆ ಅನ್ನೋ ಒಂದು ತೀರ್ಮಾನ, ಅಂದ್ರೆ ಅದಕ್ಕೆ ತೀರ್ಮಾನ ಮಾಡಬೇಕಾಗುತ್ತೆ. ಏನಾದ್ರೂ ಇಡಿ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರೆ ಮೊದಲಿಗೆ ನಮಗೆ ಬೇಕಾಗಿರುವಂತದ್ದು ಲೋಕಾಯುಕ್ತ ಪೊಲೀಸರ ಅಂತಿಮ ವರದಿ. ಅಂತಿಮ ವರದಿ ಬಂದ ನಂತರವೇ ನಾವು ಬಿ ರಿಪೋರ್ಟ್ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಲು ಸಾಧ್ಯ ಅನ್ನೋ ಒಂದು ಹೇಳಿಕೆಯನ್ನ ಮತ್ತೆ ಆದೇಶವನ್ನ ಸಹ ನ್ಯಾಯಮೂರ್ತಿಯವರು ಗಜಾನನ ಭಟ್ ಅವರು ಕೊಟ್ಟಿರುವಂಥದ್ದು. ಇನ್ನು ತನಿಖೆ ಅಂದ್ರೆ ಪೊಲೀಸರ, ಈ ಲೋಕಾಯುಕ್ತ ಪೊಲೀಸರ ತನಿಖೆ ಇನ್ನೂ ಪೂರ್ಣಗೊಳಿಸದ ಹಿನ್ನೆಲೆಯಲ್ಲಿ ತನಿಖೆ ಮುಂದುವರಿಸಲು ಸೂಚನೆ ನೀಡಲಾಗಿದೆ. ಕೋರ್ಟ್ ಅಂದ್ರೆ ಮೇ 7ಕ್ಕೆ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಸುಮಾರು 39 ಪುಟಗಳ ತಕರಾರು ಅರ್ಜಿಯನ್ನು ಸಲ್ಲಿಸಿದ್ರು. ಅಂದ್ರೆ ತನಿಖಾಧಿಕಾರಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿರುವ ವರದಿ ನನ್ನ ಪ್ರಕಾರ ಈ ಪ್ರಕರಣಕ್ಕೆ ಸಂಬಂಧಿಸಿದ ಬಿ ಅಂತಿಮ ವರದಿ ಆಗಿರುವುದಿಲ್ಲ ಅನ್ನೋದನ್ನ ಅಲ್ಲಿ ಉಲ್ಲೇಖ ಮಾಡಿ ಸುಮಾರು 39 9 ಪುಟಗಳ ಒಂದು ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು. ಅದರಲ್ಲಿ ಮುಖ್ಯವಾಗಿ ಆ ಪಾಯಿಂಟ್, ತನಿಖಾಧಿಕಾರಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿರುವ ವರದಿ ನನ್ನ ಪ್ರಕಾರ ಈ ಪ್ರಕರಣಕ್ಕೆ ಸಂಬಂಧಿಸಿದ ಬಿ ಅಂತಿಮ ವರದಿ ಆಗಲ್ಲ, ಅಂದ್ರೆ ಬಿ ರಿಪೋರ್ಟ್ ಅಂತಿಮ ವರದಿ ಅಲ್ಲ. ಆದರೂ ಬಿ ಅಂತಿಮ ವರದಿ ಸಲ್ಲಿಸಿದ್ದರೂ ಕೂಡ ಮಾನ್ಯ ನ್ಯಾಯಾಲಯ ಆರೋಪಿಗಳಿಗೆ ಸಮನ್ಸ್ ಜಾರಿ ಮಾಡಿ ವಿಚಾರಣೆಯನ್ನ ಮಾಡಬಹುದು ಎಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಇಂಡಿಯಾ ಕಾರೆಟ್ ಪ್ರೈವೇಟ್ ಲಿಮಿಟೆಡ್ ವಿರುದ್ಧ ಕರ್ನಾಟಕ ರಾಜ್ಯ ಎಂಬ ಪ್ರಕರಣದ ತೀರ್ಪಿನಲ್ಲಿ ಹೇಳಿದೆ. ಹೀಗಾಗಿ ತೀರ್ಪಿನ ಪ್ರತಿಯನ್ನ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು ಅದರಲ್ಲಿನ ಅಂಶಗಳನ್ನು ಪರಿಗಣಿಸಿ ಸೂಕ್ತ ಆದೇಶ ಮಾಡಬೇಕಾಗಿ ಕೋರಿಕೊಳ್ಳುತ್ತೇನೆ ಅಂತ ತಕರಾರು ಅರ್ಜಿಲಿ ಸುದೀರ್ಘವಾಗಿ 39 ಪುಟಗಳ ಒಂದು ತಕರಾರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದುವರೆದು ಮಾತನಾಡೋದಾದ್ರೆ ಇನ್ನೂ ಒಂದು ಪಾಯಿಂಟ್ ಅನ್ನು ಅಲ್ಲಿ ಸೇರಿಸ್ತಾರೆ. ತನಿಖಾಧಿಕಾರಿಯು 1ರಿಂದ 4ನೇ ಆರೋಪಿಗಳ ವಿಚಾರದಲ್ಲಿ ಸಲ್ಲಿಸಿರುವ ವರದಿಯನ್ನ ತಿರಸ್ಕರಿಸಬೇಕಾಗಿಯೂ ಜೊತೆಗೆ ಲಭ್ಯವಿರುವ ಮತ್ತು ಮುಂದೆ ಲಭ್ಯವಾಗುವ ಸಾಕ್ಷ್ಯಾಧಾರಗಳ ಮೂಲಕ 1ರಿಂದ 4ನೇ ಆರೋಪಿಗಳ ವಿರುದ್ಧ ಮಾಡಿರುವ ಆರೋಪವನ್ನು ಸಾಬೀತುಪಡಿಸಲು ಬೇಕಾದ ಮುಂದಿನ ಕಾನೂನು ಪ್ರಕ್ರಿಯೆ ನಡೆಸಲು ಅನುಮತಿ ನೀಡಬೇಕಾಗಿಯೂ ಮಾನ್ಯ ನ್ಯಾಯಾಲಯಕ್ಕೆ ಹಾಗೂ ಸೂಕ್ತ ಮತ್ತು ನ್ಯಾಯಸಮ್ಮತ ಎಂದು ಕಂಡುಬರುವ ಇತರೆ ಸೂಕ್ತ ಆದೇಶವನ್ನ ಮಾಡಬೇಕೆಂದು ನ್ಯಾಯಪೀಠಕ್ಕೆ ಸುದೀರ್ಘವಾದ ಮನವಿಯನ್ನ ಸ್ನೇಹಮಯಿ ಕೃಷ್ಣ ಅವರು ಮಾಡ್ಕೊಂಡಿದ್ರು. ಈ ಎಲ್ಲಾ ಮನವಿಯನ್ನ ಪುರಸ್ಕರಿಸಿರುವಂತಹ ಸೆಷನ್ಸ್ ಕೋರ್ಟ್ ಅಂದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನಿದೆ, ಈಗ ಆದೇಶವನ್ನ ಅಂದ್ರೆ ಏನು ಅವರ ಆದೇಶವನ್ನ ಕಾಯ್ದಿರಿಸಲಾಗಿದೆ. ಮೇ 7ಕ್ಕೆ ವಿಚಾರಣೆಯನ್ನ ಮತ್ತೆ ಮುಂದೂಡಲಾಗಿದೆ. ವಿಚಾರಣೆಯನ್ನ ಮುಂದೂಡಿ ಲೋಕಾಯುಕ್ತ ಪೊಲೀಸರಿಗೆ ಮೊದಲು ತನಿಖೆಯನ್ನ ಪೂರ್ಣಗೊಳಿಸಿ ಅನ್ನೋ ಒಂದು ಚಾಟಿಯನ್ನ ಬೀಸಿದೆ. ಇದಕ್ಕೆ ಈಗ ಒಟ್ಟಾರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮೂಡ ಮಗ್ಗಲ ಮುಳ್ಳಾಗಿ ಕಾಡ್ತಾ ಇರುವಂತದ್ದು ಸತ್ಯ. ಮೇ 7ಕ್ಕೆ ಮತ್ತೆ ವಿಚಾರಣೆ ಇರೋದ್ರಿಂದ ಯಾವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಕೋರ್ಟ್ನಲ್ಲಿ, ಜೊತೆಗೆ ನ್ಯಾಯಾಧೀಶರು ಯಾವೆಲ್ಲ ಆದೇಶಗಳನ್ನು ಹೊರಡಿಸ್ತಾರೆ, ಇವೆಲ್ಲವನ್ನು ಸಹ ನಿರೀಕ್ಷಿಸಲಾಗ್ತದೆ.
ಅಂತಂದ್ರ ಮಾಹಿತಿನ ನಿಮ್ಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.